ರಾಜು ಮತ್ತು ಸುರೇಖಾ ಮದುವೆಯಾಗಿ ಐದು ವರ್ಷಗಳಾದರೂ ಅವರಿಗೆ ಮಕ್ಕಳಾಗಿರ್ಲಿಲ್ಲ. ತನ್ನ ಹೆಂಡತಿಗೆ ತನ್ನಿಂದ ಮಗು ಕೊಡೋಕೆ ಸಾಧ್ಯ ಇಲ್ಲ ಅಂತ ತಿಳಿದ ರಾಜು ಈ ಸಮಾಜಕ್ಕೆ ಹೆದರಿ ಹೇಗಾದ್ರೂ ಸರಿ ಮಗು ಪಡಿಲೇಬೇಕು ಅನ್ನೋ ಉದ್ದೇಶದಿಂದ ತನ್ನ ಸ್ನೇಹಿತನ ಮೂಲಕ ತನ್ನ ಹೆಂಡತಿಗೆ ಮಗು ಪಡೆಯುವಂತೆ ಮನವೊಲಿಸ್ತಾನೆ. ಅದರಂತೆಯೇ ಒಂದು ಹೆಣ್ಣು ಮಗುವನ್ನ ಕೂಡ ಪಡಿತಾರೆ. ಆದ್ರೆ ಮುಂದೆ ಆಗಿದ್ದೇ ದುರಂತ. ರಾಜು ಮತ್ತು ಸುರೇಖಾ ಮದುವೆಯಾಗಿ ಐದು ವರ್ಷಗಳಾಗಿದ್ವು. ಆದ್ರೆ ಸುರೇಖಾಗೆ ಇನ್ನೂ ಮಕ್ಕಳಾಗಿರ್ಲಿಲ್ಲ. ಮದುವೆ ಆದ ಒಂದು ವರ್ಷದಿಂದಲೇ ಎಲ್ರೂ ಏನು ಸಿಹಿ ಸುದ್ದಿ ಇಲ್ವಾ ಅಂತ ಕೇಳ್ತಿದ್ರು. ಎಲ್ರೂ ಹಾಗೆ ಕೇಳ್ದಾಗ ಸುರೇಖಾ ಮತ್ತೆ ರಾಜು ಇಬ್ಬರ ಮನಸ್ಸಿಗೂ ತುಂಬಾ ನೋವಾಗ್ತಾ ಇತ್ತು. ಯಾಕಂದ್ರೆ ಸುರೇಖಾಗೆ ಯಾವುದೇ ರೀತಿ ತೊಂದರೆ ಇರ್ಲಿಲ್ಲ. ಆದ್ರೆ ರಾಜುಗೆ ಮಕ್ಕಳನ್ನ ಪಡೆಯೋ ಶಕ್ತಿ ಇರ್ಲಿಲ್ಲ. ಡಾಕ್ಟರ್ ಬಳಿ ಚೆಕಪ್ ಮಾಡಿಸಿದಾಗ ತೊಂದರೆ ರಾಜುವಲ್ಲೇ ಇರೋದು ಅನ್ನೋ ವಿಷಯ ಗೊತ್ತಾಗಿತ್ತು. ಆದ್ರೆ ಅದನ್ನ ಎಲ್ರಿಗೂ ಹೇಳೋಕೆ ಒಂದು ರೀತಿಯ ಹಿಂಜರಿಕೆ ಕಾಡ್ತಿತ್ತು ಅವರಿಬ್ರಿಗೂ. ಅವರಿಬ್ರು ಪಟಾಕಿ ವ್ಯಾಪಾರವನ್ನ ಮಾಡ್ತಾ ಇದ್ರು. ಬೇರೆಯವರಿಂದ ಪಟಾಕಿಗಳನ್ನ ತರಿಸ್ಕೊಂಡು ಅಂಗಡಿಯಲ್ಲಿ ಅವುಗಳನ್ನ ಮಾರ್ತಾ ಇದ್ರು. ಹೀಗೆ ದಿನಗಳು ಸಾಗ್ತಾ ಇತ್ತು. ಆದ್ರೆ ಮಗು ಮಾತ್ರ ಆಗ್ತಾ ಇಲ್ಲ ಅನ್ನೋ ಕೊರಗಂತೂ ಇಬ್ಬರಲ್ಲೂ ಇದ್ದೇ ಇತ್ತು. ಅವರ ಅಂಗಡಿಗೆ ಪಟಾಕಿಯನ್ನ ಸಪ್ಲೈ ಮಾಡ್ತಾ ಇದ್ದ ಮೋಹನ್ ರಾಜುಗೆ ಬಹಳ ಆತ್ಮೀಯ ಸ್ನೇಹಿತನಾಗಿದ್ದ. ರಾಜು ಮತ್ತೆ ಮೋಹನ್ ಇಬ್ಬರ ಒಡನಾಟ ತುಂಬಾ ಚೆನ್ನಾಗಿತ್ತು. ಹೀಗೆ ದಿನಗಳು ಸಾಗುವಾಗ ರಾಜುವಿಗೆ ಒಂದು ವಿಷಯ ತಲೆಗೆ ಹೊಳೆಯುತ್ತೆ. ಅದನ್ನ ತನ್ನ ಹೆಂಡತಿಯ ಜೊತೆ ಹೇಳಬೇಕು ಅಂತ ತುಂಬಾ ದಿನಗಳಿಂದ ಅಂದುಕೊಂಡ್ರು ಬಾಯಿ ಬಿಟ್ಟು ಅದನ್ನ ಹೇಳೋಕಾಗ್ದೆ ಮನದಲ್ಲೇ ಇಟ್ಕೊಂಡಿದ್ದ ಮಾತುಗಳನ್ನ ಕೊನೆಗೂ ಧೈರ್ಯ ಮಾಡಿ ತನ್ನ ಹೆಂಡತಿಯ ಬಳಿ ಹೇಳಿದ್ದ ರಾಜು. ನೋಡು ಸುರೇಖಾ, ನನಗೆ ಮಗು ಕೊಡೋ ಶಕ್ತಿ ಇಲ್ಲ ಅನ್ನೋದು ನಿನಗೂ ಗೊತ್ತು. ಹಾಗಾಗಿ ನಾವು ಮಗು ಪಡೆಯೋದಕ್ಕೆ ನಾನು ಬೇರೆ ಒಂದು ಉಪಾಯ ಮಾಡಿದೀನಿ ಅಂತ ಹೇಳ್ತಾನೆ ರಾಜು. ಆಗ ಸುರೇಖ ಕೂಡ ಏನು ಅಂತ ಕೇಳಿದಾಗ, ನಮ್ಮ ಪಟಾಕಿ ಡಿಸ್ಟ್ರಿಬ್ಯೂಟರ್ ಮೋಹನ್ ಇದಾನಲ್ಲ, ಅವನು ತುಂಬಾ ಒಳ್ಳೆಯವನು ಸುರೇಖ, ನಾವು ಅವನಿಂದ ಮಗು ಪಡೆಯೋಣ ಅಂದ್ರೆ ನೀನು ಅವನಿಂದ ಮಗು ಮಾಡ್ಕೋ, ಮಗು ಆದ್ಮೇಲೆ ಮತ್ತೆ ನೀನು ಅವನನ್ನ ಸಂಪರ್ಕ ಮಾಡೋದು ಬೇಡ, ಅವನು ತುಂಬಾ ಒಳ್ಳೆಯವನು, ಈ ವಿಚಾರವನ್ನ ಅವನು ಬೇರೆ ಯಾರ ಬಳಿಯೂ ಹೇಳೋದಿಲ್ಲ, ಹಾಗಾಗಿ ನಾವು ಅವನ ಮೂಲಕವೇ ಮಗುವನ್ನ ಪಡೆಯೋಣ ಅಂತ ತನ್ನ ಹೆಂಡತಿಗೆ ಹೇಳಿದ್ದ ರಾಜು. ತನ್ನ ಗಂಡನ ಮಾತುಗಳನ್ನ ಕೇಳಿ ದಂಗಾದ ಸುರೇಖ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಗಂಡನಾಗಿ ಹೇಳೋ ಮಾತಾ ಇದು? ಹೀಗೆಲ್ಲ ಮಾತಾಡೋಕೆ ನಿಮ್ಗೆ ಹೇಗಾದ್ರೂ ಮನಸ್ ಬರುತ್ತೆ? ಬೇರೆಯವರಿಂದ ಮಗು ಪಡಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಿಮ್ಗೆ ಸರಿ ಅನ್ಸತ್ತಾ ಅಂತ ಸುರೇಖ ಮನನೊಂದು ನುಡಿಯುವಾಗ, ಹಾಗಲ್ಲ ಸುರೇಖಾ, ನನ್ನಿಂದ ನಿನಗೆ ಮಗು ಕೊಡೋಕ್ಕಾಗಲ್ಲ, ಆ ಶಕ್ತಿ ಕೂಡ ನನ್ನಲ್ಲಿಲ್ಲ. ನಮ್ಗೆ ಮಗು ಆಗದೆ ಹೋದ್ರೆ ಈ ಜನಗಳೆಲ್ಲ ಆಡ್ಕೊಂಡು ನಗ್ತಾರೆ ನನ್ನನ್ನ. ಹಾಗಾಗಿ ನಾನು ತುಂಬಾ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದದ್ದು ಸುರೇಖಾ. ಮೋಹನ್ ತುಂಬಾನೇ ಒಳ್ಳೆಯವನು. ಅವನಿಂದ ಮಗುವನ್ನ ಪಡೆದ ನಂತರ ಅವನಿಂದ ದೂರವಿರೋಣ ನಾವು. ಅವನು ಖಂಡಿತ ಯಾರಿಗೂ ಈ ವಿಷಯವನ್ನ ಹೇಳೋದಿಲ್ಲ ಅಂತ ತನ್ನ ಹೆಂಡತಿ ಸುರೇಖಾಳ ಮನವೊಲಿಸೋ ಪ್ರಯತ್ನ ಮಾಡ್ತಾನೆ ರಾಜು. ಸುರೇಖಾ ಅದಕ್ಕೆ ಒಪ್ಪದೆ ಹೋದಾಗ, ದಯವಿಟ್ಟು ಒಪ್ಕೋ ಸುರೇಖಾ, ಈ ವಿಷಯ ಯಾರಿಗೂ ಗೊತ್ತಾಗೋದಿಲ್ಲ. ಮೋಹನ್ ನಿಜವಾಗ್ಲೂ ತುಂಬಾನೇ ಒಳ್ಳೆಯವನು. ನೀನು ಪ್ರೆಗ್ನೆಂಟ್ ಆದ ಕೂಡ್ಲೇ ಅವನಿಂದ ದೂರವಿದ್ದು ಬಿಡೋಣ. ಇಲ್ದಿದ್ರೆ ಎಲ್ರೂ ನನಗೆ ಮಕ್ಕಳು ಕೊಡೋ ಶಕ್ತಿ ಇಲ್ಲ ಅಂತ ಆಡ್ಕೊಂಡು ನಗ್ತಾರೆ. ನನಗೆ ಈ ಜನ್ಮದಲ್ಲಿ ಮಕ್ಕಳು ಆಗಲ್ಲ, ದಯವಿಟ್ಟು ಒಪ್ಕೋ ಅಂತ ಸುರೇಖಾಳ ಮನವೊಲಿಸುವಲ್ಲಿ, ಅವಳನ್ನ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದ ರಾಜು. ಅದರಂತೆಯೇ ರಾಜು ಮೋಹನ್ ಬಳಿಯೂ ಇದೇ ವಿಚಾರವಾಗಿ ಮಾತಾಡ್ತಾನೆ. ಮೋಹನ್ಗೆ ಇನ್ನು ಮದುವೆ ಕೂಡ ಆಗಿರ್ಲಿಲ್ಲ. ಮೋಹನ್ ಕೂಡ ರಾಜು ಮಾತಿಗೆ ಒಪ್ಕೊಳ್ತಾನೆ. ಅದರಂತೆ ಮೋಹನ್ ಮತ್ತೆ ಸುರೇಖಾಳನ್ನ ಒಟ್ಟಿಗೆ ಬಿಟ್ಟು ರಾಜು ಅಂಗಡಿಗೆ ಹೋಗ್ತಾ ಇದ್ದ. ಹೀಗೆ ಕೆಲವು ತಿಂಗಳಲ್ಲೇ ಸುರೇಖಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಸುರೇಖಾ ಗರ್ಭಿಣಿ ಅನ್ನೋ ವಿಷಯ ತಿಳಿತಾ ಇದ್ದ ಹಾಗೆ ಸುರೇಖಾ ಜೊತೆಗೆ ರಾಜು ಕೂಡ ತುಂಬಾನೇ ಸಂಭ್ರಮಿಸಿದ್ದ. ಜೊತೆಗೆ ಸುರೇಖಾಗೆ ಕೂಡ ಹೇಳಿದ್ದ, ಇನ್ಮುಂದೆ ಮೋಹನನ್ನ ಭೇಟಿ ಮಾಡೋದು ಬೇಡ ಅಂತ. ಸುರೇಖಾ ಕೂಡ ಸರಿ ಆಯ್ತು ಅಂತ ಸುಮ್ನೆ ಆಗಿದ್ಲು. ದಿನಗಳು ಹೀಗೆ ಸಾಗ್ತಾ ಇತ್ತು. ರಾಜು ಹೆಂಡತಿಯ ಆರೈಕೆಗೆ ನಿಂತು ಬಿಟ್ಟಿದ್ದ. ರಾಜು ಮೊದಲಿನಿಂದನೂ ಸುರೇಖಾಳನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದ. ಅವಳನ್ನ ಬಹಳ ಹಚ್ಕೊಂಡು ಬಿಟ್ಟಿದ್ದ. ಅವಳಿಲ್ದೆ ತಾನಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಸುರೇಖಾಳನ್ನ ಪ್ರೀತಿ ಮಾಡ್ತಿದ್ದ ರಾಜು. ಆದ್ರೆ ರಾಜು ಅಂಗಡಿಗೆ ಹೋದ ಕೂಡ್ಲೆ ಸುರೇಖಾಳನ್ನ ಹುಡುಕೊಂಡು ಮೋಹನ್ ಬರ್ತಾ ಇದ್ದ. ಆದ್ರೆ ಇದ್ಯಾವ ವಿಷಯಗಳು ರಾಜುಗೆ ಗೊತ್ತಿರ್ಲಿಲ್ಲ. ದಿನಗಳು ಹೀಗೆ ಕಳೆದು ಸುರೇಖಾಗೆ ಒಂಬತ್ತು ತಿಂಗಳು ತುಂಬಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ ಸುರೇಖಾ. ರಾಜು ಅವಳನ್ನ ತವರು ಮನೆಗೂ ಕೂಡ ಕಳಿಸ್ದೆ ತಾನೇ ಅವಳ ಆರೈಕೆ ಮಾಡೋದಾಗಿ ಹೇಳಿದ್ದ. ಆದ್ರೆ ಅದಕ್ಕೆ ಒಪ್ಪದ ಸುರೇಖಾ ತಾಯಿ ಐದು ತಿಂಗಳಾದ್ರೂ ಮಗಳ ಆರೈಕೆ ಮಾಡಿ ಕಳಿಸ್ತೀನಿ ಅಂತ ಹೇಳ್ದಾಗ್ಲೂ ಕೂಡ ಅದಕ್ಕೆ ಒಪ್ಪದ ರಾಜು ಬದಲಾಗಿ ಸುರೇಖಾ ತಾಯಿಯನ್ನೇ ಮೂರು ತಿಂಗಳು ತಮ್ಮ ಮನೆಯಲ್ಲಿ ಇದ್ದು ಸುರೇಖಾಗೆ ಆರೈಕೆ ಮಾಡಿ ಅಂತ ಹೇಳಿದ್ದ. ಕೊನೆಗೆ ಬೇರೆ ದಾರಿ ಇಲ್ಲದೆ ಸುರೇಖಾಳ ತಾಯಿಯೇ ಬಂದು ಸುರೇಖಾ ರಾಜು ಜೊತೆಗೆ ಇದ್ದು ಮೂರು ತಿಂಗಳ ಆರೈಕೆ ಮಾಡಿ ಹೋಗಿದ್ರು. ಸುರೇಖಾ ತಾಯಿ ಹೋದ ನಂತರ ಸುರೇಖಾ ಮತ್ತೆ ಮಗುವಿನ ಜವಾಬ್ದಾರಿಯನ್ನ ರಾಜುವೇ ನೋಡ್ಕೊಳ್ತಾ ಇದ್ದ. ಜೊತೆಗೆ ಅಂಗಡಿಗೆ ವ್ಯಾಪಾರಕ್ಕೂ ಕೂಡ ಹೋಗ್ತಾ ಇದ್ದ. ದಿನಗಳು ಹೀಗೆ ಸಾಗುವಾಗ ಒಂದು ದಿನ ರಾಜು ಕೆಲ್ಸದ ಮೇಲೆ ಯಾವುದೋ ಬೇರೆ ಊರಿಗೆ ಹೋಗ್ಬೇಕಾಗಿರುತ್ತೆ. ಅವನು ಹೋಗಿದ್ದ ಕೆಲಸ ಬೇಗ ಮುಗ್ದಿದ್ರಿಂದ ರಾಜು ವಾಪಸ್ ಮನೆಗೆ ಬೇಗ ಬರ್ತಾನೆ. ಮನೆಗೆ ಬಂದಾಗ ಮನೆಯ ಹೊರಗೆ ಮೋಹನ್ ಚಪ್ಪಲಿಗಳು ಇರೋದು ಕಾಣಿಸುತ್ತೆ. ಜೊತೆಗೆ ಸುರೇಖಾ ಮೋಹನ್ ಇಬ್ರು ಮನೆ ಒಳಗಡೆನೆ ಇದ್ದಾರೆ ಅಂತ ಖಚಿತಪಡಿಸ್ಕೊಂಡವನು ಈಗ ಮನೆ ಒಳಗಡೆ ಹೋಗೋದು ಬೇಡ ಅಂತ ಮೋಹನ್ ಚಪ್ಪಲಿಗಳನ್ನ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗಿದ್ದ ರಾಜು. ಮತ್ತೆ ಸಂಜೆ ಹೊತ್ತಿಗೆ ಮನೆಗೆ ಬಂದ ರಾಜು, ಇನ್ಮೇಲೆ ನೀನು ಮೋಹನ್ನ ಮೀಟ್ ಮಾಡಬಾರ್ದು, ನೀನು ಇನ್ಮೇಲೆ ಅವನನ್ನ ಮನೆಗೆ ಕರೆಸ್ಕೊಳ್ಬಾರ್ದು ಅಂತ ಹೇಳಿರ್ಲಿಲ್ವಾ, ಆದ್ರೂ ಯಾಕೆ ಅವನನ್ನ ಮನೆಗೆ ಕರೆಸ್ಕೊಂಡೆ ಅಂತ ಕೇಳಿದಾಗ ಸುರೇಖ ಮಾತ್ರ ನಾನು ಅವರನ್ನ ಮನೆಗೆ ಕರೆಸ್ಕೊಂಡಿಲ್ಲ ಅಂತಾನೆ ವಾದ ಮಾಡಿದ್ಲು. ಕೊನೆಗೆ ಇಬ್ಬರ ನಡುವೆ ಸಣ್ಣ ಜಗಳ ಕೂಡ ಆಗಿತ್ತು. ತಾನು ಮನೆಯಲ್ಲಿ ಇಲ್ದೇ ಇರುವಾಗ ಮೋಹನ್ ಬಂದು ಹೋಗ್ತಾ ಇರೋದನ್ನ ತಿಳಿದ ರಾಜು ಏನ್ ಮಾಡ್ಬೇಕು ಅಂತ ಕೂಡ ತಿಳಿದೆ ಸೀದಾ ತನ್ನ ಹೆಂಡತಿಯನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ. ಪೊಲೀಸ್ ಸ್ಟೇಷನ್ಗೆ ಹೋಗೋದೇನೋ ಹೋಗ್ತಾರೆ, ಆದ್ರೆ ಪೊಲೀಸರ ಮುಂದೆ ಈ ವಿಷಯಗಳನ್ನೆಲ್ಲ ಹೇಳೋಕೆ ಗಂಡ ಹೆಂಡತಿ ಇಬ್ರಿಗೂ ಹಿಂಜರಿಕೆ. ನೀನ್ ಹೇಳು ಅಂತ ಅವಳು, ಅವಳನ್ನ ಹೇಳು ಅಂತ ಇವನು, ಒಬ್ರಿಗೊಬ್ರು ಹೀಗೆ ನಿಂತಿದ್ದಾಗ ಕೊನೆಗೂ ಪೊಲೀಸ್ ಸ್ವಲ್ಪ ಜೋರು ಮಾಡಿ ಏನು ನಿಮ್ಮ ಸಮಸ್ಯೆ ಅಂತ ಕೇಳಿದಾಗ ರಾಜು ನಡೆದ ಎಲ್ಲಾ ಘಟನೆಗಳನ್ನ ಒಂದೊಂದಾಗಿ ಪೊಲೀಸರ ಮುಂದೆ ಹೇಳಿದ್ದ. ಅವನ ಬಗ್ಗೆ ಈ ವಿಷಯಗಳನ್ನ ತಿಳಿದ ಪೊಲೀಸರೇ ಒಂದು ಕ್ಷಣ ದಂಗಾಗಿ ಹೋಗಿದ್ರು. ಎಲ್ಲವನ್ನ ಕೇಳಿದ ಪೊಲೀಸ್ ಇನ್ಸ್ಪೆಕ್ಟರ್, ಸರಿ ಈಗ ಏನು ನಿಮ್ಮ ಸಮಸ್ಯೆ ಅಂದಾಗ, ಅದು ಸರ್, ಮಗು ಆದ್ಮೇಲೆ ಅವರಿಬ್ರು ಮತ್ತೆ ಭೇಟಿ ಆಗ್ಬಾರ್ದು ಅನ್ನೋ ಕಂಡೀಷನ್ ಮೊದ್ಲೇ ಆಗಿತ್ತು. ಆದ್ರೆ ಅವರಿಬ್ರು ಮಗು ಆದ್ಮೇಲೆ ಕದ್ದು ಮುಚ್ಚಿ ಮತ್ತೆ ಮತ್ತೆ ಭೇಟಿ ಮಾಡ್ತಿದ್ದಾರೆ ಅಂತ ರಾಜು ಹೇಳ್ತಾನೆ. ಆದ್ರೆ ಅದಕ್ಕೆ ಒಪ್ಪದ ಸುರೇಖ, ಇಲ್ಲ ನಾವಿಬ್ರು ಭೇಟಿ ಆಗ್ತಿಲ್ಲ ಅಂತಾನೆ ಹೇಳ್ತಾಳೆ. ಆದ್ರೆ ಅವಳ ಮಾತನ್ನ ಒಪ್ಪದ ರಾಜು, ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಿದ್ದಾಳೆ, ನನಗೆ ನನ್ನ ಹೆಂಡತಿ ಬೇಕು ಸರ್, ಹೇಗಾದ್ರೂ ಮಾಡಿ ನನ್ನ ಹೆಂಡತಿನ ನನ್ನಲ್ಲೇ ಉಳಿಸ್ಕೊಳ್ಳುವಂತೆ ಮಾಡಿ ಅಂತ ಇನ್ಸ್ಪೆಕ್ಟರ್ ಹತ್ರ ಕೇಳ್ಕೊತಾ ಇದ್ದ ರಾಜು. ಆಗ ಇನ್ಸ್ಪೆಕ್ಟರ್, ನೋಡು ನೀನು ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ, ಸರಿಯೋ ತಪ್ಪೋ ಏನೇ ಇದ್ರೂ ನೀನು ಕಾನೂನಿನ ಮೂಲಕ ಹೋರಾಡ್ಬೇಕು, ಹೋರಾಡ್ತೀಯ ಅಂತ ಕೇಳಿದಾಗ ಅದಕ್ಕೆ ಒಪ್ಪದ ರಾಜು, ಇಲ್ಲ ಸರ್, ಈ ವಿಷಯ ಹೊರಗಡೆ ಬಂದ್ರೆ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ, ಇದ್ರಲ್ಲಿ ಸುರೇಖಾದಾಗ್ಲಿ ಮೋಹನ್ದಾಗ್ಲಿ ತಪ್ಪಿಲ್ಲ ಸರ್, ಮೋಹನ್ ಕೂಡ ತುಂಬಾನೇ ಒಳ್ಳೆಯವನು, ನಾನು ಒತ್ತಾಯ ಮಾಡಿ ಕೇಳ್ಕೊಂಡಿದ್ಕೇನೆ ಅವನು ಒಪ್ಕೊಂಡಿದ್ದು, ಅವನಿಂದನೇ ನಾನು ಅಪ್ಪ ಅನ್ನಿಸ್ಕೊಳ್ಳೋ ಹಾಗಾಗಿದ್ದು, ಇನ್ನು ನನ್ನ ಹೆಂಡತಿದು ಕೂಡ ಇದ್ರಲ್ಲಿ ಯಾವುದೇ ತಪ್ಪಿಲ್ಲ ಸರ್, ಅವಳು ಬೇಡ ಅಂತಾನೆ ಹೇಳಿದ್ರು, ನಾನೇ ಕೇಳ್ದೆ ಅವಳನ್ನ ಒತ್ತಾಯ ಮಾಡಿ ಒಪ್ಸಿದ್ದು, ಅವರಿಬ್ರು ತುಂಬಾನೇ ಒಳ್ಳೆಯವರು ಸರ್, ನಾವು ಅನ್ಕೊಂಡಂತೆ ನಮ್ಗೆ ಮಗು ಕೂಡ ಆಯ್ತು, ಆದ್ರೆ ನನಗೆ ನನ್ನ ಹೆಂಡತಿ ಬೇಕು ಸರ್, ಇವರಿಬ್ರು ಈಗ ಮತ್ತೆ ಮತ್ತೆ ಒಬ್ರನ್ನ ಒಬ್ರು ಭೇಟಿ ಮಾಡದೇ ಇರೋ ಹಾಗೆ ಏನಾದ್ರೂ ಮಾಡಿ ನೋಡ್ಕೊಳ್ಳಿ ಸರ್, ನನಗ್ ಮಾತ್ರ ನನ್ನ ಹೆಂಡತಿ ಬೇಕೇ ಬೇಕು ಸರ್ ಅಂದಿದ್ದ ರಾಜು. ರಾಜುವಿನ ಕಥೆಯನ್ನ ಕೇಳಿದ ಇನ್ಸ್ಪೆಕ್ಟರ್ಗೂ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ.
ನೋಡಪ್ಪ, ಇದು ನಾವು ತೀರ್ಮಾನ ಮಾಡೋ ವಿಚಾರ ಅಲ್ಲ, ನೀವು ನೀವೇ ತೀರ್ಮಾನ ಮಾಡ್ಕೊಳ್ಬೇಕಾದ ವಿಚಾರ. ಕಾನೂನಿನ ಮೂಲಕ ಹೋರಾಡು ಅಂದ್ರೆ ಅದಕ್ಕೂ ಬೇಡ ಅಂತೀಯ, ಹೆಂಡತಿನೂ ಒಳ್ಳೆಯವಳು ಅಂತೀಯ, ಸ್ನೇಹಿತನನ್ನು ಒಳ್ಳೆಯವನು ಅಂತೀಯ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ, ಹಾಗೆ ಹೇಳ್ಬೇಡಿ ಸರ್, ನನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳಿ, ಅವಳು ನನ್ನ ಜೊತೆಗೆ ಇರೋ ಹಾಗೆ ಮಾಡಿ ಸರ್ ಅಂತ ಕೇಳ್ಕೊಂಡಿದ್ದ ರಾಜು ಇನ್ಸ್ಪೆಕ್ಟರ್ ಹತ್ರ. ಆದ್ರೆ ಎಷ್ಟೊತ್ತು ರಾಜುವಿನ ಮಾತುಗಳನ್ನ ಕೇಳ್ತಾ ಇದ್ದ ಅವನ ಹೆಂಡತಿ ಸುರೇಖಾ, ಇಲ್ಲ ಸರ್, ನಾನು ಮೋಹನ್ನ ಮೀಟ್ ಆಗ್ತಾ ಇಲ್ಲ ಅಂತ ಹೇಳಿದ್ಲು. ಆಗ ರಾಜು, ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಅವಳು ಮತ್ತೆ ರಾಜು ಒಟ್ಟಿಗೆ ಇದ್ದದ್ದನ್ನ ನಾನೇ ನೋಡಿದ್ದೀನಿ ಸರ್. ಇಲ್ಲಿ ನೋಡಿ ಸರ್, ಅವನ ಚಪ್ಲಿ ನಮ್ಮ ಮನೆ ಹತ್ರನೇ ಇತ್ತು, ನಾನು ಊರಿಗೆ ಹೋಗಿದ್ದಾಗ ಇವಳು ಅವನನ್ನ ಕರೆಸ್ಕೊಂಡಿದ್ಲು ಅಂತ ತನ್ನ ಬ್ಯಾಗಲ್ಲಿದ್ದ ಮೋಹನ್ ಚಪ್ಲಿಗಳನ್ನ ರಾಜು ತೋರ್ಸಿದ್ದ. ಆದ್ರೆ ಇಷ್ಟೊತ್ತು ನಾನು ಮೋಹನನ್ನ ಭೇಟಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದ ಸುರೇಖಾ ಈಗ ಮತ್ತೇನು ಮಾತಾಡದೆ ಸುಮ್ಮನೆ ಆಗಿದ್ಲು. ಕೊನೆಗೆ ಇನ್ಸ್ಪೆಕ್ಟರ್ ಕೂಡ ಆಗಿದ್ದೆಲ್ಲ ಆಗ್ ಹೋಯ್ತು, ಇನ್ಮುಂದೆ ಇಬ್ರು ಹೊಂದ್ಕೊಂಡು ಹೋಗಿ ಅಂತ ಹೇಳಿ ಕಳ್ಸಿದ್ರು. ಸುರೇಖಾ ರಾಜು ಇಬ್ರು ಕೂಡ ಸರಿ ಆಯ್ತು ಅಂತ ಮನೆಗೆ ಬರ್ತಾರೆ. ಇದಾದ ಹದಿನೈದು ದಿನಕ್ಕೆ ಸುರೇಖಾ ಮನೆ ಬಿಟ್ಟು ಮಗುವನ್ನ ಕರ್ಕೊಂಡು ಮೋಹನ್ ಜೊತೆ ಹೋಗಿದ್ಲು. ಇತ್ತ ಹೆಂಡತಿಯನ್ನ ಕಾಣದೆ ಕಂಗಾಲಾದ ರಾಜು ತನ್ನ ಹೆಂಡತಿನ ಹುಡುಕಿ ಕೊಡುವಂತೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಅವನು ಹೆಂಡತಿ ಬೇಕು ಅಂತ ತನ್ನ ಅಳಲನ್ನ ಹೇಳ್ಕೊಳ್ತಾ ಇರೋದನ್ನ ನೋಡಿದ್ರೆ ಯಾರಿಗಾದ್ರೂ ಅಯ್ಯೋ ಅನ್ನಿಸ್ತೇ ಇರೋದಿಲ್ಲ. ಪೊಲೀಸರಿಗೆ ಕೂಡ ಅವನ ಕಥೆಯನ್ನ ಕೇಳಿ ಮರುಕ ಉಂಟಾಯ್ತು. ಕೊನೆಗೆ ಮೋಹನ್ ಬಳಿ ಹೋಗಿ ಸುರೇಖಾ ಬಗ್ಗೆ ವಿಚಾರಿಸಿದಾಗ ಅವನು ನನಗೆ ಗೊತ್ತಿಲ್ಲ ಅಂತಾನೆ ಹೇಳಿದ್ದ. ಹೀಗೆ ಒಂದು ವಾರ ಪೊಲೀಸರನ್ನೇ ಆಟ ಆಡ್ಸಿದ್ದ ಮೋಹನ್. ಕೊನೆಗೂ ಪೊಲೀಸರು ಮೋಹನ್ನನ್ನ ಹಿಂಬಾಲಿಸಿ ಹೋದಾಗ ಸುರೇಖಾಳನ್ನ ಒಂದು ಬಾಡ್ಗೆ ಮನೆಯಲ್ಲಿ ಇಟ್ಟು ನೋಡ್ಕೊಳ್ತಾ ಇರೋದು ಗೊತ್ತಾಗಿತ್ತು. ಕೊನೆಗೂ ಅವಳನ್ನ ಕಂಡು ಹಿಡಿದ ಪೊಲೀಸರು ಯಾಕೆ ಹೀಗ್ ಮಾಡ್ದೆ ಅಂತ ಕೇಳಿದಾಗ, ಮತ್ತೆ ಇನ್ನೇನ್ ಮಾಡ್ಲಿ ಸರ್ ನಾನು, ನನ್ನ ಮಗು ನನ್ನ ತಂದೆ ಯಾರು ಅಂತ ಕೇಳಿದಾಗ ಯಾರನ್ನ ತೋರಿಸ್ಬೇಕು ನಾನು? ರಾಜು ನನಗೆ ಗಂಡ ಆಗ್ತಾರೆ, ಆದ್ರೆ ನನ್ನ ಮಗುವಿನ ನಿಜವಾದ ಅಪ್ಪ ಮೋಹನ್ ತಾನೆ. ಇಷ್ಟು ದಿನಗಳಲ್ಲಿ ಮೋಹನ್ ಮತ್ತೆ ನನ್ನ ನಡುವಿನ ಒಡನಾಟ ಬಂಧ ಎಲ್ಲವೂ ಗಟ್ಟಿಯಾಗಿದೆ. ನನ್ನ ಮಗಳು ಅವಳ ನಿಜವಾದ ತಂದೆಯ ಜೊತೆ ಇರಬೇಕು, ಅದೇ ಸರಿ ಅನ್ನಿಸ್ತು ಸರ್ ನನಗೆ. ಅದಕ್ಕೆ ಮೋಹನ್ ಜೊತೆಯೇ ಬಂದ್ಬಿಟ್ಟೆ. ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ, ನಾನು ಮೋಹನ್ ಜೊತೆಯೇ ಇರ್ತೀನಿ ಅಂತ ಸುರೇಖಾ ಖಡ ಖಂಡಿತವಾಗಿ ಹೇಳಿದ ಮೇಲೆ ಮತ್ತೇನು ಮಾಡೋಕ್ಕಾಗದೆ ರಾಜುವನ್ನ ಕರ್ಕೊಂಡು ಪೊಲೀಸರು ವಾಪಸ್ ಬರ್ತಾರೆ. ಕೊನೆಗೆ ರಾಜುಗೆ ಬುದ್ಧಿ ಹೇಳಿದ ಪೊಲೀಸರು, ನಿನ್ನ ಜೀವನವನ್ನ ನೀನು ನೋಡ್ಕೊ ಅಂದಾಗ, ಇಲ್ಲ ಸರ್, ನನಗೆ ಖಂಡಿತ ನಂಬಿಕೆ ಇದೆ, ನನ್ನ ಸುರೇಖಾ ವಾಪಸ್ ನನ್ನ ಬಳಿ ಬಂದೇ ಬರ್ತಾಳೆ, ನಾನು ನಂಬಿರೋ ನಮ್ಮ ಮನೆ ದೇವರು ನನ್ನ ಕೈ ಬಿಡೋದಿಲ್ಲ. ಮೋಹನ್ ಮತ್ತೆ ಸುರೇಖಾ ಇಬ್ರು ತುಂಬಾ ಒಳ್ಳೆಯವರು ಸರ್, ಆದ್ರೂ ನನ್ನ ಹೆಂಡತಿ ನನಗೆ ಬೇಕು ಸರ್, ಅವಳು ವಾಪಸ್ ನನ್ನ ಹತ್ರ ಬಂದೇ ಬರ್ತಾಳೆ ಅನ್ನೋ ನಂಬಿಕೆ ನನಗೆ ಇದೆ ಅಂತ ಅಲ್ಲಿಂದ ಹೋಗ್ತಾನೆ ರಾಜು. ಹೀಗೆ ದಿನಗಳು ಸಾಗ್ತಾ ಇತ್ತು. ರಾಜು ಮಾತ್ರ ವಾರಕ್ಕೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹೆಂಡತಿಗೆ ಏನಾದ್ರೂ ಬುದ್ಧಿ ಹೇಳಿ ನನ್ನ ಜೊತೆ ಬರೋ ಹಾಗೆ ಮಾಡಿ ಅಂತ ಕೇಳ್ಕೊತಾನೆ ಇದ್ದ. ಅವನನ್ನ ನೋಡಿದ ಪೊಲೀಸರಿಗೂ ಅಯ್ಯೋ ಅನಿಸಿದಂತೂ ಸುಳ್ಳಲ್ಲ. ಅದೊಂದು ದಿನ ಸ್ವೀಟ್ ಬಾಕ್ಸ್ ಅನ್ನ ಹಿಡಿದ ರಾಜು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಅವನ್ ಮುಖದ ತುಂಬಾ ನಗು ಇತ್ತು. ಅವನನ್ನ ನೋಡಿದ ಇನ್ಸ್ಪೆಕ್ಟರ್ಗೆ ಒಂದು ರೀತಿಯ ಸಮಾಧಾನವಾಗಿತ್ತು. ಏನಾಯ್ತು ರಾಜು ಅಂತ ಕೇಳಿದಾಗ, ನನ್ನ ಹೆಂಡತಿ ಮಗು ನನ್ನ ಹತ್ರ ವಾಪಸ್ ಬಂದ್ಬಿಟ್ರು ಸರ್ ಅಂತ ಸ್ವೀಟ್ ಬಾಕ್ಸ್ನ ಪೊಲೀಸ್ ಕೈಗೆ ಕೊಟ್ಟಿದ್ದ ರಾಜು. ಹೌದೇನೋ, ಬರಲ್ಲ ಅಂತ ಇದ್ದವಳು ಅದ್ ಹೇಗೋ ಬಂದ್ಲು ಅಂತ ಇನ್ಸ್ಪೆಕ್ಟರ್ ಕೇಳಿದಾಗ, ಅದು ಮೋಹನ್ ತೀರೋಗ್ಬಿಟ್ಟ ಸರ್ ಅಂತಾನೆ ರಾಜು. ಗಾಬರಿಯಾದ ಇನ್ಸ್ಪೆಕ್ಟರ್ ಏನಾಯ್ತು ಮೋಹನ್ಗೆ ಅಂತ ಮತ್ತೊಮ್ಮೆ ಕೇಳಿದಾಗ, ಅದು ಅವನು ಪಟಾಕಿ ಮಾಡ್ಬೇಕಾದ್ರೆ ಹೇಗೋ ಪಟಾಕಿಗಳಿಗೆಲ್ಲ ಬೆಂಕಿ ಬಿದ್ದು ಅವನು ಅಲ್ಲೇ ಸತ್ ಹೋಗ್ಬಿಟ್ಟ ಸರ್, ಪಾಪ ತುಂಬಾ ಒಳ್ಳೆಯವನು ಮೋಹನ್ ಅಂತ ಹೇಳ್ತಾನೆ ರಾಜು. ಹಾಗಾಗಿ ಅವನು ಸತ್ತ ಮೇಲೆ ನನ್ನ ಹೆಂಡತಿ ವಾಪಸ್ ಮಗುನ ಕರ್ಕೊಂಡು ನಮ್ಮ ಮನೆಗೆ ಬಂದ್ಲು ಸರ್, ನಾನು ನಂಬಿದ ನಮ್ಮ ಮನೆ ದೇವರು ನನ್ನ ಕೈ ಬಿಡ್ಲಿಲ್ಲ ಸರ್ ಅಂತ ಅದೇ ಅಮಾಯಕ ಮುಖಭಾವದಿಂದ ಹೇಳಿದ್ದ ರಾಜು. ಪೊಲೀಸರಿಗೂ ಕೂಡ ಅವನ ಮುಗ್ಧತೆ ಕಂಡು ಏನೋ ಒಂದು ರೀತಿಯ ಅನುಕಂಪ ಮೂಡಿತು. ಈಗ್ಲೂ ರಾಜುವಿನ ದೃಷ್ಟಿಯಲ್ಲಿ ಮೋಹನ್ ಹಾಗೆ ಸುರೇಖಾ ಇಬ್ರದು ತಪ್ಪಿಲ್ಲ. ಯಾಕಂದ್ರೆ ಅವರಿಗೆ ಹಾಗೆ ಮಾಡೋಕೆ ಹೇಳಿದವನೇ ಇವನಲ್ವಾ. ಹಾಗಾಗಿ ತನ್ನದೇ ತಪ್ಪು ಅನ್ನೋ ಭಾವನೆ ರಾಜುದು. ಮೋಹನ್ ಸತ್ತ ನಂತರ ಸುರೇಖಾ ತನ್ನ ಮಗುವನ್ನ ಕರ್ಕೊಂಡು ಬಂದು ರಾಜುವಿನ ಜೊತೆಗೆ ಜೀವನ ಮಾಡ್ತಾಳೆ. ರಾಜು ಕೂಡ ಆ ಮಗುವನ್ನ ತನ್ನ ಮಗು ಅಂತ ಒಪ್ಪಿ ಅಪ್ಪಿ ತಂದೆಯಾಗಿ ತನ್ನ ಜವಾಬ್ದಾರಿಗಳನ್ನ ನೆರವೇರಿಸ್ತಾನೆ. ಈ ಕಥೆಯಿಂದ ಸಮಾಜಕ್ಕೆ ಏನ್ ಸಂದೇಶ ಇದೆ ಅಂತ ಅನ್ನಿಸ್ಬಹುದು. ಆದ್ರೆ ಇದು ಕೇವಲ ಕಾಲ್ಪನಿಕ ಕತೆ ಅಲ್ಲ, ನೈಜ ಘಟನೆ ಆಧಾರಿತ ಕತೆ. ತನ್ನ ಹೆಂಡತಿಗೆ ತನ್ನಿಂದ ಮಗು ಕೊಡೋಕೆ ಸಾಧ್ಯ ಇಲ್ಲ ಅಂತ ತಿಳಿದ ಗಂಡನೊಬ್ಬ ಈ ಸಮಾಜಕ್ಕೆ ಹೆದರಿ ಹೇಗಾದ್ರೂ ಸರಿ ಮಗುನ ಪಡಿಲೇಬೇಕು ಅನ್ನೋ ಉದ್ದೇಶದಿಂದ ತನ್ನ ಸ್ನೇಹಿತನ ಮೂಲಕ ತನ್ನ ಹೆಂಡತಿಗೆ ಮಗು ಪಡೆಯುವಂತೆ ಮನವೊಲಿಸ್ತಾನೆ. ಅದರಂತೆ ಒಂದು ಹೆಣ್ಣು ಮಗುವನ್ನ ಕೂಡ ಪಡಿತಾರೆ. ಅವನು ಮಾಡಿದ ಒಂದು ಕೆಲಸದಿಂದ ಎಷ್ಟೆಲ್ಲ ಅನರ್ಥವಾಯ್ತು ಅಂತ ನಾವು ಈ ಕಥೆಯಲ್ಲಿ ನೋಡಬಹುದು. ಖಂಡಿತ ಈ ಕಥೆಯಲ್ಲಿ ಒಂದು ಸಂದೇಶವಿದೆ ಅನ್ನಿಸ್ತು. ಅದಕ್ಕೋಸ್ಕರವೇ ಈ ಕತೆ ಬರ್ದದ್ದು. ಎಲ್ಲಾ ಕಥೆಯನ್ನ ಕಾಲ್ಪನಿಕ ಕತೆ ಅಲ್ಲ, ನೈಜ ಘಟನೆ ಆಧಾರಿತ ಕತೆ ಅಂತಾನೆ ಹಾಕ್ತೀರಾ ಅಂತಾನೂ ಅನ್ನಿಸ್ಬೋದು ಕೆಲವೊಬ್ರಿಗೆ. ನಾನು ಹಾಕೋ ಸಾಕಷ್ಟು ಕತೆಗಳು ನೈಜ ಘಟನೆಯ ಕಂಟೆಂಟ್ಗಳನ್ನೇ ಒಳಗೊಂಡಿರುತ್ತೆ. ನಡೆದಿರೋ ಘಟನೆಗಳ ಮೇಲೆ ಕತೆಗಳನ್ನ ಹೆಚ್ಚಾಗಿ ಬರೆಯೋದು. ಒಂದ್ ವೇಳೆ ಕಾಲ್ಪನಿಕ ಕತೆ ಆಗಿದ್ರೆ ಅದನ್ನ ನಾನು ಸ್ಟೋರಿಯಲ್ಲೇ ಹೇಳಿರ್ತೀನಿ, ಇದು ಕೇವಲ ಕಾಲ್ಪನಿಕ ಕತೆ ಮಾತ್ರ ಅಂತ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ರೆ ದಯವಿಟ್ಟು ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.